ಶಿಡ್ಲಘಟ್ಟ ನಗರ ದೇವತೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯವರ ಅದ್ದೂರಿ ಕರಗ ಮಹೋತ್ಸವ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯ ಅಭಿವೃದ್ಧಿ ಟ್ರಸ್ಟ್ ಮತ್ತು ಶಿಡ್ಲಘಟ್ಟ ನಗರದ ಜನತೆಯ ಸಹಕಾರದೊಂದಿಗೆ ತುಂಬ ಅಚ್ಚುಕಟ್ಟಾಗಿ ಹಾಗೂ ಶ್ರದ್ಧಾ ಭಕ್ತಿ ಭಾವಗಳಿಂದ ನೆರವೇರಲಿದೆ ಎಂದು ದೇವಾಲಯ ಅಭಿವೃದ್ಧಿ ಟ್ರಸ್ಟ್ನ ಮುಖಂಡರಾದ ಎನ್ ಮನೋಹರ್ ಅವರು ತಿಳಿಸಿದ್ದಾರೆ. ಕರಗ ಮಹೋತ್ಸವದ ಅಂಗವಾಗಿ ದೇವಾಲಯಗಳು ಸೇರಿದಂತೆ ನಗರದ ಪ್ರಮುಖ ಬೀದಿಗಳಲ್ಲಿ ವಿಶೇಷ ದೀಪಾಲಂಕಾರ ಹಾಗೂ ವಿವಿಧ ಸ್ಥಳಗಳಲ್ಲಿ ಅನ್ನಸಂತರ್ಪಣೆ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಜೊತೆಗೆ ಮಾರಮ್ಮ ವೃತ್ತದಲ್ಲಿ ಶ್ರೀರಾಮ ಯುವಕರ ಸಂಘದ ವತಿಯಿಂದ ವಾದ್ಯಗೋಷ್ಠಿ ಮತ್ತು ಬಸ್ ನಿಲ್ದಾಣದ ಹತ್ತಿರ ಮೋದಿ ಬ್ರಿಗೇಡ್ ವತಿಯಿಂದ ವಾದ್ಯಗೋಷ್ಠಿಯನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಮಾಜಿ ಸಚಿವ ಹಾಗೂ ಮಾಜಿ ಶಾಸಕರಾದ ವಿ ಮುನಿಯಪ್ಪರವರು ಸಲ್ಲಾಪುರಮ್ಮ ದೇವಾಲಯ ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯ ಮತ್ತು ಶ್ರೀರಾಮ ದೇವಾಲಯಗಳಿಗೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಉತ್ತಮ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಹಾಗೂ ಸಮೃದ್ಧಿಯನ್ನು ಕರುಣಿಸಿ ಕಾಪಾಡಲಿ ಮತ್ತು ರೈತಾಪಿ ವರ್ಗಕ್ಕೆ ಈ ವರ್ಷ ಉತ್ತಮ ಮಳೆ ಬೆಳೆಯಾಗಿ ಸಮೃದ್ಧಿ ಇರುವಂತೆ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಖ್ಯಾತ ವಕೀಲರು ಹಾಗೂ ಕೆಪಿಸಿಸಿ ಕಾನೂನು ಮತ್ತು ಮಾಹಿತಿ ಹಕ್ಕು ವಿಭಾಗದ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಎಂ ಮುನ್ರಾಜ್ ಸೇರಿದಂತೆ ದೇವಾಲಯ ಅಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು ಮತ್ತಿತರರು ಹಾಜರಿದ್ದರು.
ಶ್ರೀ ರೇಣುಕಾ ಯಲ್ಲಮ್ಮ ಕರಗ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ನಡೀತಾ ಇರ್ತದೆ. ವರ್ಷ ವರ್ಷನೂ ಉಗಾದಿ ಹಬ್ಬದ ದಿವಸ ಧ್ವಜಾರೋಹಣ, ಹಸೆ ಕರಗ, ಹೂವಿನ ಕರಗ, ಹಿರಿಯರು, ದೊಡ್ಡವರು, ಪ್ರಮುಖರು ಎಲ್ಲ ಸೇರಿ ವರ್ಷ ವರ್ಷನೂ ಶ್ರೀ ರೇಣುಕಾ ಯಲ್ಲಮ್ಮ ಕರಗ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತಾ ಇರ್ತದೆ. ಪ್ರತಿಯೊಂದು ಊರಿನ ಸಪೋರ್ಟ್ ಚೆನ್ನಾಗೈತೆ ನಮಗೆ. ನಮ್ಮ ಜನಾಂಗದ್ದು ಎಲ್ಲ ಸಪೋರ್ಟು ಚೆನ್ನಾಗೈತೆ. ಕರಗ ನಡ್ಸ್ಕೊಂಡು ವರ್ಷ ವರ್ಷನೂ ಬರ್ತಾ ಇದ್ದೀವಿ. 25 ವರ್ಷಗಳಿಂದ ನಾನು ಯಜಮಾನ್ತನ ತಗೊಂಡ್ಮೇಲೆ ನಡ್ಸ್ಕೊಂಡು ಇದೇ ರೀತಿ ಬರ್ತಾ ಇದ್ದೀವಿ ನಮ್ಮ ಜನಾಂಗದಲ್ಲಿ.
ಎಲ್ಲ ಜನರು, ಸಮಸ್ತ ನಾಗರಿಕರಿಗೂ ನಮಸ್ಕಾರ ಮಾಡ್ತಾ, ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಟ್ರಸ್ಟ್ ವತಿಯಿಂದ ಈಗ ನಡೆಯುತ್ತಿರುವಂತಹ ಕರಗ ಸಾರ್ವಜನಿಕರು ಬಹಳ ವಿಜೃಂಭಣೆಯಿಂದ ಹಾಗೂ ಮನೋರಂಜನಾ ಕಾರ್ಯಕ್ರಮಗಳನ್ನು ಇಟ್ಟು, ಕುರುಪೇಟೆ ಯುವಕ ಸಂಘ ಮತ್ತು ಬಸ್ ಸ್ಟ್ಯಾಂಡಿನ ಮೋದಿ ಬ್ರಿಗೇಡ್ಸ್ ಅಂತ ಸಂಘದವರು ಆರ್ಕೆಸ್ಟ್ರಾಗಳನ್ನು ಏರ್ಪಾಡು ಮಾಡಿ ಬಹಳಷ್ಟು ವಿಜೃಂಭಣೆಯಿಂದ ಈ ಕರಗವನ್ನು ನಡೆಸ್ಕೊಡ್ತಾ ಇರ್ತಾರೆ. ಸಮಸ್ತ ನಾಗರಿಕ, ನಮ್ಮ ಟೌನ್ ನಾಗರಿಕರು ಬಹಳ ವಿಜೃಂಭಣೆಯಿಂದ ಬಂದು ಸಹಕಾರ ಕೊಟ್ಟು ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾರೆ. ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ ಈ ಎರಡು ಮಾತುಗಳನ್ನು ಹೇಳ್ತಾ ಇದ್ದಾರೆ.